ಹಲೋ.
ಹ್ಞೂ ಹ್ಞೂ ಹೇಳಮ್ಮ. ಈಗ ವಾಟ್ಸಪ್ ಕಾಲ್ ಮಾಡಿದ್ದೀನಿ, ಕ್ಲೀನಾಗಿ ಎಲ್ಲ ಹೇಳಮ್ಮ.
ಹ್ಮ್.
ನೀನು ಫಸ್ಟ್ನಿಂದ ಏನು ಫೋನ್ ಮಾಡಿದೆ, ಯಾವ ಥರ ಇತ್ತು ಎಲ್ಲ ಹೇಳಮ್ಮ.
ಓಕೆ
ನಮಸ್ಕಾರ ಮೇಡಮ್. ಮೇಡಮ್ ನಮಸ್ಕಾರ.
ಸರ್, ನಮಸ್ತೆ.
ವಾಯ್ಸ್ ಕೇಳಿಸ್ತಾ ಇದೆಯಲ್ಲ?
ಹಾ, ಕೇಳಿಸ್ತಾ ಇದೆ.
ಓಕೆ ಓಕೆ.
ಗಟ್ಟಿಯಾಗಿ ಹೇಳ್ಬೇಕಮ್ಮ ನಿಮ್ಮದು.
ಅಂದರೆ ಈಗ ನಾಗರಾಜಣ್ಣವ್ರು ಏನು ಹೇಳ್ತಾ ಇದ್ರು, ಸೊ ನೀವು ಅಲ್ಲೇ ಇದ್ದು ನಿಮಗೆ ಏನೋ ತೊಂದರೆ ಇತ್ತು, ಅದನ್ನು ಸರಿ ಮಾಡಿಕೊಟ್ಟಿದ್ದೀವಿ. ಬಟ್ ಇದು ಈಗ ನಾವು ಹೇಳೋದಕ್ಕಿಂತ ಡೈರೆಕ್ಟ್ ಅವ್ರನ್ನ ಮಾತಾಡಿಸ್ಬಿಡೋಣ ಒಂದು ಸರಿ, ನಮ್ಮ ವೀಕ್ಷಕರ ಮುಂದೆ ಒರಿಜಿನಲ್ ಏನೈತೆ ಅವರೇ ಹೇಳ್ಬಿಡ್ಲಿ ಅಂತ ಫೋನ್ ಮಾಡಿಸಿಬಿಟ್ಟೆ ಅದು ಮಾಡಿಸಿರೋದು. ಸೊ ಈಗ ನಾಗರಾಜಣ್ಣವರು ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ನೀವು ಕೆನಡಾದಲ್ಲಿದ್ರಿ ಅಲ್ವಾ?
ಓಕೆ ಸರ್. ಹಾ, ಹೌದು.
ಹಾಂ, ಬಟ್ ಅಲ್ಲಿ ಏನು ತೊಂದರೆ ಆಗಿತ್ತು ನಿಮಗೆ, ಯಾವ ಥರ ನಾಗರಾಜಣ್ಣವ್ರ ಕಡೆಯಿಂದ ನಿಮಗೆ ಸಹಾಯ ಆಯಿತು, ಹೆಲ್ಪ್ ಆಯಿತು ತಿಳಿಸಿ ಮೇಡಮ್.
ನಾರ್ಮಲಿ ಸರ್, ನನ್ ನಾವು ಕೆನಡಾದಲ್ಲಿ ಇರುವಾಗ ಈ ಒಂದು ಚಾನೆಲ್ ಮುಖಾಂತರ ಒಂದ್ಸಾರಿ ಇವ್ರು ಮಾಡಿರುವಂತ ಮ್ಯಾಚಸ್ ನೆಲ್ಲ ನೋಡ್ತಾ ಇದ್ದೆ.
ಹ್ಞೂ, ನಮ್ಮ ಚಾನಲ್ಲು swadesh media ನೋಡ್ತೀರಾ ಮತ್ತೆ ಅಲ್ಲಿ?
ನಾನು ಮೆಡಿಕಲ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ನನಗೆ ಒಂಥರ ಕ್ವಶನ್ ಸಾರಿ.
swadesh media ನೋಡ್ತೀರಾ ನೀವು ಅಲ್ಲಿ ಅಂತ?
ಹೌದು ಹೌದು, ನಿಮ್ಮ ಮೀಡಿಯಾದಿಂದ ನಾನು ಅವಾಗ ಇವ್ರು nagarajappa ಮಾಡ್ತಾ ಇರೋ ವಿಡಿಯೋಸ್ ನ ನೀವು ಒಂದ್ಸರಿ ಹಾಕಿದ್ರಿ ಅಲ್ಲ, ಅದನ್ನ ನಾನು ನೋಡ್ದೆ.
ಹ್ಞೂ ಹ್ಞೂ ಹ್ಞೂ
ನೋಡಿದ ತಕ್ಷಣ ನನಗೆ ಒಂಥರ ಕ್ವಶನ್ ಮಾರ್ಕ್ ಆಯ್ತು ಸರ್. ಯಾಕಂದ್ರೆ ನಾನು ಮೆಡಿಕಲ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ಈ ತರಾನು ಸಾಧ್ಯನಾ, ಈ ತರಾನು ಆಗ್ಬಹುದಾ ಜನರಿಗೆ ಅಂತ ನಾನು ಏನ್ ಮಾಡ್ದೆ, ನಾನು ಸರ್ ನೈಟ್ ಶಿಫ್ಟ್ ಅಲ್ಲಿ ಇರುವಾಗ ಒಂದ್ಸಾರಿ ನಾನು ನನ್ನ ಫ್ರೆಂಡ್ ಯಾಕೆ ಒಂದ್ಸರಿ ಇವ್ರಿಗೆ ಕಾಲ್ ಮಾಡ್ಬಾರ್ದು ಅಂತ ನಾನು ಫೋನ್ ಮಾಡ್ದೆ ಇವ್ರಿಗೆ.
ಹಾಂ ಹ್ಞೂ
ಫೋನ್ ಮಾಡಿದಾಗ ಇವ್ರು ರಿಸೀವ್ ಮಾಡ್ಲಿಲ್ಲ.
ಹ್ಞೂ ಹ್ಞೂ
ಒಂದ್ ಎರಡ್ ಮೂರ್ ಸಾರಿ ಫೋನ್ ಮಾಡಿದ್ರು ರಿಸೀವ್ ಮಾಡ್ಲಿಲ್ಲ. ಅಚಾನಕವಾಗಿ ಒಂದ್ ಒಂದಿನ ಸಿಕ್ಕು.
ಓಕೆ.
ಸಿಕ್ಕ ತಕ್ಷಣ ನಾನು ಹೇಳ್ದೆ, ಸರ್ ನನಗೆ ನನಗೆ ನಾರ್ಮಲಿ ಸರ್ ನಾನು ನೈಟ್ ಶಿಫ್ಟ್ ಮಾಡೋದ್ರಿಂದ ನನಗೆ ಲೆಫ್ಟ್ ಸೈಡ್ ತುಂಬಾ ಪೇನ್ ಆಗ್ತಾ ಇತ್ತು, ಬಹಳ ಸಿವಿಯರ್ ಪೇನ್ ಸರ್.
ಹ್ಞೂ ಓಕೆ.
ಎಲ್ಲ ಬ್ಲಡ್ ಟೆಸ್ಟ್ ಆಯ್ತು, ಲ್ಯಾಬ್ ಆಯ್ತು, ಆಮೇಲೆ ಎಕ್ಸ್ರೇ ಆಯ್ತು, ಎಲ್ಲ ಆದ್ರೂ ನಾರ್ಮಲ್ ನಾರ್ಮಲ್ ಅಂತ ಬರ್ತಾ ಇತ್ತು.
ಹ್ಞೂ
ನನ್ಗೆ ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ? ನಾನು ಪ್ರತಿದಿನ doctor ಹತ್ರ ಇರೋದ್ರಿಂದ ಪ್ರತಿನಿತ್ಯನೂ ಅವ್ರಿಗೆ ಹೇಳ್ತಾ ಇದ್ದೆ ನನ್ಗೆ ಎಂತ ರೀತಿ ಪ್ರಾಬ್ಲಮ್ ಆಗ್ತಾ. ಅವ್ರು ಹೇಳ್ತಾ ಇದ್ರು, ಇಲ್ಲ ನಾನೆಲ್ಲ ಚೆಕ್ ಮಾಡಿದ್ರೆ ಎಲ್ಲ ನಾರ್ಮಲ್ ಬರ್ತಾ ಇದೆ, ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ನನಗೆ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ರು. ನಾನ್ ಹಾಗೆ ನಾನು ನನ್ನ ಫ್ರೆಂಡ್ ಕೂತಿರುವಾಗ ಇವ್ರಿಗೆ ಕಾಲ್ ಮಾಡಿದ್ವಿ ನಾವು nagarajappa ಅವ್ರಿಗೆ.
ಹ್ಞೂ ಹ್ಞೂ
ಕಾಲ್ ಮಾಡಿರುವಾಗ ನಾನು ಇವ್ರಿಗೆ ಹೇಳ್ದೆ, ಸರ್ ನನ್ಗೆ ಈ ರೀತಿ ನನ್ಗೆ ಚೆಸ್ಟ್ ಪೇನ್ ಆಗಾಗ ಬರ್ತಾ ಇದೆ, ಆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದೆ.
ಹ್ಞೂ
ಇವ್ರು ಏನ್ ಹೇಳಿದ್ರು, ಇವತ್ತು ಮಂಡೇ ಇದೆ ಬೇಡ, ನೀವು ನಾಳೆ ಕಾಲ್ ಮಾಡಿ ನಾನು ರಿಸೀವ್ ಮಾಡಿ ನಿಮ್ಗೆ ಹೇಳ್ತೀನಿ ಏನಾಗಿದೆ ಅಂತ ಹೇಳಿದ್ರು.
ಹ್ಞೂ ಓಕೆ.
ನನ್ಗೆ ಅಷ್ಟು ನಂಬಿಕೆ ಬರ್ಲಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಆಗಿ.
ಹ್ಞೂ
ಆ ಆಮೇಲೆ ನನ್ನ ಸೆಕೆಂಡ್ ಡೇ ನಾನು ಇವ್ರಿಗೆ ಕಾಲ್ ಮಾಡಿದಾಗ ಇವ್ರು ರಿಸೀವ್ ಮಾಡಿ ಹೇಳಿದ್ರು, ಆ ನೀನ್ ಕೂತ್ಕೋ ಅಮ್ಮ ಅಂತ ಹೇಳಿದ್ರು.
ಹ್ಞೂ
ನನಗೆ ಪಬ್ಲಿಕ್ ಅಲ್ಲಿ ಕೂತ್ಕೊಂಡು ಹೇಳ್ಲಿಕ್ಕೆ ಒಂಥರ ಮುಜುಗರ ಅಲ್ಲ. ನಾನು ಏನ್ ಮಾಡಿದೆ, ಆ ನಂದು ಸಪರೇಟ್ ರೂಮ್ ಇದೆ, ಅಲ್ಲಿ ಹೋಗಿ ಕೂತ್ಕೊಂಡಾಗ ನಾನು ಇವ್ರಿಗೆ ಕೇಳಿದೆ, ಆ ನೀವ್ ಹೇಳ್ತೀರಾ ಅಂತ.
ಹ್ಞೂ
ನಾನ್ ಹೇಳ್ತೀನಿ, ನೀನ್ ಏನ್ ಹೇಳ್ಬೇಡ, ಸುಮ್ನೆ ಕೂತ್ಕೋ ಅಂತ ಹೇಳಿದ್ರು.
ಹ್ಞೂ
ನಾನ್ ಕೂತ್ಕೊಂಡೆ. ಕೂತ್ಕೊಂಡ ತಕ್ಷಣ ಅವ್ರು ನನಗೆ ಹೇಳಿಕ್ ಸ್ಟಾರ್ಟ್ ಮಾಡಿದ್ರು, ನೀನ್ ಲೆಫ್ಟ್ ಹ್ಯಾಂಡ್ ಪೇನ್ ಆಗುತ್ತಾ ಅಂತ ಕೇಳಿದ್ರು. ಹೌದು ಅಂದ. ಲೆಫ್ಟ್ ಸೈಡೇ ನಿಮ್ಗೆ ಬಹಳ ತುಂಬಾ ಪೇನ್ ಆಗುತ್ತೆ ಅಂದ್ರು.
ಹ್ಞೂ
ಹೌದು ಅಂದೆ. ನಿದ್ದೆ ನನಗ್ ಬರಲ್ಲ ಅಂದ್ರು. ಅಂದ್ರೂ ಹೌದು, ನನಗೆ ನಾರ್ಮಲಿ ನಿದ್ದೆ ಅಷ್ಟು ಕಡಿಮೆನೆ ಅಂತ ಹೇಳಿದೆ. ಅಂದ ತಕ್ಷಣ ಆಮೇಲೆ ಇನ್ನು ನನಗೆ ಒಂಥರ ನನಗೆ ಎಲ್ಲ ನಾರ್ಮಲ್ ಅಲ್ಲ ಸರ್, ಈಗ ಎಲ್ರು ನಾರ್ಮಲ್ ಹೇಳ್ತಾರೆ, ನಿಮ್ ಕೈ ನೋವು ಆಗ್ತಾ ಇದೆ, ಕಾಲು ನೋವು ಆಗ್ತಾ ಇದೆ, ಇದು ನಾರ್ಮಲ್ ಅಲ್ಲ.
ಹ್ಞೂ ಹ್ಞೂ ಹೌದು.
ಸೊ ನಾನು ಏನೋ ಹೇಳ್ತಾರೆ ಬಿಡು ಅಂತ ಸುಮ್ಮನೆ ಆದೆ. ಆಮೇಲೆ ನೋಡಿದ್ರೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಆ ನಿನಗಿದು ಮೋಹಿನಿ ಕಾಟ ಇದೆ, ಇದು ಸುಮಾರು ಸಲದಿಂದ ಇದು ನಿನ್ಗೆ ಕಾಡ್ತಾನೆ ಇದೆ,
ಮೋಹಿನಿ ಅಲಗ್ರಹ.
ಗ್ರಹ
ನಿದ್ದೆಯಲ್ಲಿ ನಿನ್ಗೆ ಒಂಥರ ನಿನಗೆ ಕೋಪ ಬರೋದು, ಒಂಥರ ನಿನ್ಗೆ ಯಾರಾದ್ರೂ ಮಾತಾಡ್ಸಿದ್ರೆ ನಿನಗೆ ಅವ್ರಿಗೆ ಒಂಥರ ಇದನ್ನ ಮಾಡ್ತೇನೆ, ಹೌದು ತುಂಬಾ ಸಿಟ್ಟಿದೆ, ನಾರ್ಮಲಿ ತುಂಬಾ ಸಿಟ್ಟಿದೆ ಅಂತ ಹೇಳಿದೆ.
ಗ್ರಹ ಅಂತ. ಹ್ಞೂ
ಆಮೇಲೆ ಅವ್ರು ಹೇಳಿದ್ರು ಕೂತ್ಕೋ ಒಂದ್ ಐದ್ ನಿಮಿಷ ಅಂತ ಹೇಳಿ ಕೂತ್ಕೊಂಡೆ ಸರ್. ಒಂಥರ ವೈಬ್ರೇಷನ್ ಸರ್ ನನ್ನ ಲೆಫ್ಟ್ ಹ್ಯಾಂಡ್ ಸೈಡ್. ಏನ್ ಬಿಸಿ ಅಂದ್ರೆ ನನಗೆ ಆ ಅದೇ ಹೇಳ್ತಾರಲ್ಲ, ನಾನೊಬ್ಬ ಸೈನ್ಸ್ ಸ್ಟೂಡೆಂಟ್ ಆಗಿ ನನ್ಗೆ ನಂಬೋಕೆ ಆಗ್ತಾ ಇಲ್ಲ.
ಹ್ಞೂ
ನಾನು ಒಂಥರ ಮೈಯೆಲ್ಲ ಬಿಸಿ ಆಗ್ತಾ ಇದೆ, ಇಲ್ಲ ಬರೀ ಲೆಫ್ಟ್ ಸೈಡ್ ಮಾತ್ರ.
ಹ್ಞೂ
ನಾನಂತವ್ರಿಗೆ ಇದು ಯಾವ ತರ ಬಿಸಿ ಇದು, ನನ್ಗೊಂಥರ ಬಿಸಿ ಬಿಸಿ ಆಗ್ತಾ ಇದೆ, ನಾನೆಲ್ಲ ಸರಿ ಮಾಡ್ತಿದ್ದೀನಿ, ನೀನೇನು ಮಾತಾಡ್ಬೇಡ ಸುಮ್ನೆ ಇರು ಅಂತ.
ಹ್ಞೂ
ನನ್ನ ಒಂದ್ ಒಂದ್ ಹತ್ತು ಹದಿನೈದು ನಿಮಿಷ ಕೂತೆ ಸರ್, ನನ್ಗೆ ಮೈಯಲ್ಲೆಲ್ಲ ಸುಸ್ತು.
ಹ್ಞೂ
ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ತಗೊಂಡ್ರು ಸರ್ ಅವ್ರು ನನ್ ಮೈಕೈ ಎಲ್ಲ ನೋವು ಮಾಡ್ಲಿಕ್ಕೆ.
ಓಕೆ.
ಅದು ನೋವೆಲ್ಲ ಹೋಯ್ತು. ಹೋದ ತಕ್ಷಣ ನನಗೆ ಒಂಥರ ಗಾಬರಿ ಗಾಬರಿ.
ಹ್ಞೂ
ನನ್ಗೆ ಲೆಫ್ಟ್ ಹ್ಯಾಂಡ್ ಏನಾಗಿದೆ ಅಂದ್ರೆ ಸರ್, ನಾನು ಕೆಲಸ ಮಾಡುವಾಗ ಈ ಪೇಷಂಟ್ಸ್ ಗಳನ್ನ ನಾವು ನಾರ್ಮಲಿ ಆಪರೇಷನ್ ಮಾಡುವಾಗ ನಮ್ಗೆ ಏನಾದ್ರೂ ಅವ್ರಿಗೆ ಮಾಡುವಾಗ ನಾವು ಪೇಷಂಟ್ ನ ಹೋಲಿಸುವಾಗ ಪೇಷಂಟ್ ಭಾರಿ ಆಗಿದ್ರೆ ನಮ್ಗೆ ಅದು ಮಸಲ್ ಪೇನ್ ಬರೋ ಚಾನ್ಸಸ್ ಇರುತ್ತೆ ಸರ್. ಆ ಪೇನ್ ನನ್ಗೆ ತುಂಬಾ ಕಾಣಿಸ್ತಾ ಇತ್ತು.
ಓಕೆ. ಹ್ಞೂ
ನನ್ಗೆ ಒಂಥರ ಇದೇನಿದು ಒಮ್ಮೆ ಬಿಟ್ಲೆ ಇಷ್ಟು ಕೈಯೆಲ್ಲ ಲೂಸ್ ಲೂಸ್ ಅನಿಸ್ತಾ ಇದೆ ಎಲ್ಲ ಅಂತ.
ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ನಿನ್ಗೆ ಇನ್ನೂ ಪೇನ್ ಇದೆಯಮ್ಮ, ನೀನೇನು ಗಾಬರಿ ಮಾಡ್ಬೇಡ, ಎಲ್ಲ ಒಂದೇ ಸರಿ ನಿಲ್ಲಿಸ್ತೀನಿ, ನೀನ್ ಸ್ವಲ್ಪ ಸಮಾಧಾನ ಮಾಡ್ಕೊ ಕೂತ್ಕೊಂಡು, ನೀನ್ ಭಯ ಪಡ್ತಾ ಇದೀಯ ಅಂದ್ರು.
ಹ್ಞೂ
ಹೌದ್, ನನಗೆ ನಿಜವಾಗ್ಲೂ ಭಯನೇ ಆಗ್ತಾ ಇತ್ತು.
ಹ್ಞೂ ಓಕೆ.
ನಾನಂದೆ ಹೌದು ನನ್ ಭಯ ಆಗ್ತಾ ಇದೆ. ಅವರು ವಿದಿನ್ ಹಾಫ್ ಅನ್ ಅವರ್ ನನ್ನೆಲ್ಲ ಪೇನ್ ಅನ್ನು ನೋವನ್ನು ಕಡಿಮೆ ಮಾಡಿದ್ರು ಸರ್.
ಹ್ಞೂ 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 ಇದು ನಿಮಗೆ ಅಂದರೆ ಒಂಥರ ಮಿರಾಕಲ್ ಪವಾಡ ಮಾಡ್ದಂಗೆ ಅನಿಸಿದೆ ನಿಮಗೆ. ಯಾಕಂದರೆ ಇವ್ರು ಇಲ್ಲಿದ್ದಾರೆ, ನೀವು ಕೆನಡಾದಲ್ಲಿದ್ದೀರಾ, ಬಟ್ ಈ ಥರ ಒಂದು ಆ ಆ ಸ್ಪಾಟಲ್ಲಿ ನೋವು ತೆಗ್ದಿರೋದಂದರೆ ನಿಮಗೆ ಇದೊಂಥರ ಮಿರಾಕಲ್ ಅನಿಸಿದೆ.
ಹೌದು ಹೌದು ಸರ್, ಯಾಕಂದ್ರೆ ಹೌದು ಸರ್, ಯಾಕಂದ್ರೆ ಈಗ ನೋಡಿ, ನಾವು ಎದುರುಗಡೆ, ನಾನು ಇಪ್ಪತ್ನಾಲ್ಕು ತಾಸು ನಾನು doctor ಎದುರುಗಡೆನೆ ಇರ್ತೀನಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಪ್ರತಿ ಇಬ್ರು ಲಂಚ್ ಟೈಮ್ ಅಲ್ಲಿ ಹೋಗ್ತೀವಿ, ಪ್ರತಿ ಇಪ್ಪತ್ನಾಲ್ಕು ತಾಸು ನಾನು doctor ಜೊತೆನೆ ಇರ್ತೀನಿ. ಯಾಕಂದ್ರೆ ನಾನು doctor ಮನೆಯಲ್ಲೇ ಇರೋದು.
ಓಕೆ.
ಸೊ ನಾನು ಇಪ್ಪತ್ನಾಲ್ಕು ತಾಸು ಅವ್ರ ಜೊತೆ ಇರುವಾಗ ಅವ್ರ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರೇಟ್ ಪದವಿ ತಗೊಂಡು ಅವರೆಲ್ಲ ನಾರ್ಮಲ್ ಆಗಿ ನನ್ ಚೆಕ್ ಮಾಡ್ತಾ ಇದ್ದಾರೆ, ಏನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗ್ ಗೊತ್ತಾಗ್ತಾ ಇದೆ ನನ್ನ ಬಾಡಿಯಲ್ಲಿ ಏನ್ ಪೇನ್ ಆಗ್ತಾ ಇದೆ.
ಹ್ಞೂ
ಬಟ್ ಇವ್ರು ಇಷ್ಟು ದೂರ ಇಟ್ಕೊಂಡು ಆ ನೀನ್ ಕೂತ್ಕೋ ಅಮ್ಮ, ನಾನೆಲ್ಲ ಮಾಡ್ಕೊಡ್ತೇನೆ ಅಂತ ಹೇಳಿದ್ರೆ ಇದು ಒಂಥರ ಮಿರಾಕಲ್ ಅಲ್ಲ ಸರ್ ಇದು.
ಓಕೆ.
ಮತ್ತೆ ನೋಡಿದ್ರೆ ಆ ವ್ಯಕ್ತಿ ಎಜುಕೇಟೆಡ್ ಅಲ್ಲ.
ಹೌದು.
ಮತ್ತೆ ನಾನ್ ಅನ್ಕೊಂಡೆ ಏನೋ ದುಡ್ಡಿಗೋಸ್ಕರ ಮಾಡ್ತಾ ಇದ್ದಾರೇನೋ ಅನ್ಕೊಂಡೆ ನಾನು. ಬಟ್ ಇದುವರೆಗೂ ಸರ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮ್ಮ ಅವರ ನಡುವೆ ಯಾವುದೇ ತರ ದುಡ್ಡು ವ್ಯವಹಾರ ಆಗೇ ಇಲ್ಲ. ಅವ್ರು ನನಗೆ ಅದೇ ಹೇಳ್ತಾರೆ, ನೀನ್ ನೀನ್ ಚೆನ್ನಾಗಿರಮ್ಮ, ನೀನ್ ಪಾಪ ಅಷ್ಟು ಇಟ್ಕೊಂಡು ನೀನ್ ಕಷ್ಟ ಸುಖ ಕೇಳೋರು ಯಾರು, ನಾನಿದ್ದೇನೆ ಸುಮ್ನಿರು ಅಂತ ಅಂತ ಹೇಳಿ ನನ್ ನೋವನ್ನ ಕಡಿಮೆ ಮಾಡ್ಕೊಟ್ರಲ್ಲ ಸರ್, ಅದು ನನಗೆ it's a big miracle actually.
ದುಡ್ಡು ಕೊಟ್ಟಿಲ್ವಾ ನೀವು ಇವ್ರಿಗೆ? ಅವರು ದುಡ್ಡು ಕೇಳಿಲ್ವಾ ನಿಮ್ಮನ್ನು?
ಇಲ್ಲ ಸರ್, ಇದುವರೆಗೂ ನಾನು ಅವ್ರು ನನ್ನ ಹತ್ರ ಒಂದ್ ರೂಪಾಯಿನೂ ಕೇಳಿಲ್ಲ. ನೀನ್ ಏನ್ ಕೆಲಸ ಮಾಡ್ತಾ ಇದೀಯ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಅವ್ರು ಅದೇ ಹೇಳಿದ್ರು, ನಿಮ್ಗೆ ಎಷ್ಟು ಸಂಬಳ ಅಂತ ಕೇಳಲ್ಲ. ಯಾರು ನಾರ್ಮಲಿ ಕೇಳ ಫೋನ್ ಮಾಡಿದ ತಕ್ಷಣ ಅವ್ರು ಹೇಳ್ತಾರೆ, ಏನಮ್ಮ ನೀನ್ ಅಷ್ಟು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದೀಯಾ, ನನ್ಗೆ ಇಷ್ಟು ದುಡ್ಡು ಆಗುವ ದುಡ್ಡು ಆಗುವ ಅಂತ ಕೇಳೋದು ನಾರ್ಮಲ್ ಅಲ್ಲ ಅದು.
ಹ್ಞೂ
ಇವ್ರು ಇದುವರೆಗೂ ನನ್ನ ಹತ್ರ ಒಂದ್ ರೂಪಾಯಿನೂ ಕೇಳಿಲ್ಲ ಸರ್.
ಹೌದು. ಸೊ ನೀವು ಕೊಡಬೇಕಿತ್ತಲ್ವ ಈಗ?
ಹೌದು, ನಾನ್ ಕೊಡ್ಬೇಕ, ನಾನು ಅದೇ ಹೇಳಿದ್ದೇನೆ ಸರ್, ನಾನ್ ಕೊಡ್ತೀನಿ, ನಿಮ್ ಫೋನ್ ನಂಬರ್ ಹಾಕ್ಲಾ ಅಂತ.
ಹ್ಞೂ
ಅವ್ರೆ ಅವರೇ ಬೇಡ ಅಂತ ಇದ್ರು. ಬೇಡ ಅಮ್ಮ, ನೀನ್ ಕೊಡ್ಬೇಡ, ನೀನ್ ಚೆನ್ನಾಗಿರು, ನೀನ್ ನನ್ ಮಗಳ ಸ್ಥಾನದಲ್ಲಿದ್ಯಾ, ಬೇಡ, ನೀನ್ ಬರ್ತೀಯಲ್ಲ, ನೀನ್ ಬಂದಾಗೆ ನನ್ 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 ನೋಡ್ಕೊಂಡು ಹೋಗು ನೀನು, ನಿನ್ ತಂದೆನ, ನೀನ್ ಚೆನ್ನಾಗಿರು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ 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 ಸೊ ಒಳ್ಳೇದಾಯಿತು. ಒಳ್ಳೆ ಒಂದು ಒಳ್ಳೆ ಭಾವನೆ ಇಟ್ಟಿವ್ರೆ nagarajappa ಅವರು ನಿಮ್ಮ ಮೇಲೆ. ಸೊ ಒಳ್ಳೇದಾಯಿತು.
ಹೌದು ಸರ್, ಹೌದು.
ಸೊ ಈ ಥರ ಒಂದು ಮಿರಾಕಲ್ಲು.
ದೇವರು ಕರ್ಸಿದ್ನಲ್ಲ ಅವ್ರ ಮೇಲೆ, ದೇವ್ರುಗಳೆಲ್ಲ ದೇವ್ರುಗಳನ್ನು ಅದು ಹೆಂಗೆ ಬಂತು ಕೇಳಿ ದೇವ್ರುಗಳು ಫಸ್ಟು.
ಆಮೇಲೆ ಈಗ ಹೌದು, ಇದೊಂದು ವಿಚಾರ. ನಿಮ್ಮ ಮೈ ಮೇಲೆ ಮೈ ಮೇಲೆ ಅನ್ನೋದಕ್ಕೆ ಇಲ್ಲ, ನಿಮ್ಮ ಮುಂದೆ ನಿಮಗೆ ಕಣ್ಣಿಗೆ ಕಾಣೋ ಥರ
ಮುಂದೆ ಮುಂದೆ ಮುಂದೆ
ಆ,
ದೇವ್ರುಗಳು ನಿಮ್ಮ ಹತ್ರ ಬರೋ ಥರ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ. ಹೆಂಗೆ ಮಾಡಿದ್ರು ಅದು?
ಹಾ. ಅದು ಆಕ್ಚುಲಿ ಸರ್, ನಾನು ಅವ್ರಿಗೆ ಒಂದ್ ಒಂದ್ಸರಿ ಹಂಗೆ ಸುಮ್ನೆ ನಾನು ಅವ್ರಿಗೆ ಈ ಬೇರೆಲ್ಲ ನೋವು ಕಡಿಮೆ ಮಾಡಿಸಿದ್ರಲ್ಲ, ಮಾಡಿಸುವಾಗ ನಾನು ಅವ್ರಿಗೆ ಹಂಗೆ ಕೇಳಿದೆ, ಎಲ್ರಿಗೂ ಬರ್ಸ್ತೀರಲ್ಲ ನೀವು, ಇಷ್ಟು ದೂರ ಇದೀರಲ್ಲ, ನನಗ್ ಬರ್ಸ್ಬೋದಾ ಅಂತ ಚಾಲೆಂಜ್ ಕೊಟ್ಟೆ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಏನಂದ್ರು, ನನ್ ಮೇಲೆ ನಿಮ್ಗೆ ಅನುಮಾನ ಇದೆ ತಾನೇ ಅಂತ ಕೇಳಿದ್ರು. ಇಲ್ಲ, ಆಕ್ಚುಲಿ ಅನುಮಾನನೇ ಇತ್ತು, ಏನು ಆ, ಅದೇ ಹೇಳಿದೆ ನಾನು ಅವ್ರಿಗೆ ಕೇಳಿದೆ, ನನ್ಗಿಲ್ಲ ಹಂಗೇನಿಲ್ಲ ಅಂದ್ರೆ, ಇಲ್ಲ ನೀನ್ ಕೂತ್ಕೋ, ನಿನ್ಗೆ ಅನುಮಾನ ಇದೆ ನನ್ಗೆ ಗೊತ್ತು, ನೀನ್ ಹೆಂಗ್ ಬರ್ಸ್ತೇನೆ ಅಂತ ಅಂತ ಹೇಳಿ ಕೂತ್ಕೋ ಅಂತ ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ನಾನು ಕೂತ್ಕೊಂಡೆ.
ಆ ನಾನ್ ಹೇಳ್ದೆ ಅವ್ರಿಗೆ, ಬರ್ಲಿಕ್ಕಿಲ್ಲ, ಯಾಕಂದ್ರೆ ಇಷ್ಟು ದೂರ ಯಾರ್ ಸರ್ ನಂಬ್ತಾರೆ, ದೇವ್ರಿಗೆ ಬರಸ್ತೀನಿ ಅಂತ ನಾವೇ ನಂಬಲ್ಲ, ನಾವು ದೇವ್ರನ್ನ ಚೆನ್ನಾಗ್ ನೋಡ್ರಂಗಿಲ್ಲ. ಸೊ ಅದೇ ಹೇಳ್ದೆ ನಾನು, ನಾವ್ ಬರ್ ಈ ತರ ನಂಬ್ತೇವಾ?
ಅಲ್ಲ, ನಾವು ದೇವಸ್ಥಾನ ಹತ್ರ ಹೋಗಿ ದೇವ್ರ ಮುಂದೆ ಹೋದ್ರೇ ಒಂದೊಂದ್ಸರಿ ಸರಿಯಾಗಿ ದರ್ಶನ ಆಗಲ್ಲ. ದೇವರು ನಮ್ಗೆ ಅಲ್ಲೇ ಸಿಗಲ್ಲ, ದೇವಸ್ಥಾನಗಳಲ್ಲೇ ಸಿಗಲ್ಲ ಅಂದ್ಕೊಳ್ಳಿ, ನಾವೇ ಹೋದ್ರೂ ಸಿಗಲ್ಲ.
ದೇವ್ರ ಕರ್ಸಿ ಎಲ್ಲೆಲ್ಲಿ ಕಳಿಸಿದ್ನಿ ಕೇಳಿ.
ಹ್ಞೂ ಹ್ಞೂ
ಹಾ ಸರ್, ಹಾ ಸರ್. ಅಂದ್ಮೇಲೆ ನಾನ್ ಅದೇ ಅನ್ಕೊಂಡೆ, ಏನಿದು ಇವ್ರು ಇಷ್ಟು ದೂರ ಇದ್ದವಳಿಗೆ ಹೆಂಗ್ ದೇವ್ರು ಬರ್ಸ್ತಾರೆ ಅಂತ.
ಹ್ಞೂ
ಅವ್ರು ಹೇಳಿದ್ರು, ಕಣ್ ಮುಚ್ಕೊಂಡು ಕೂತ್ಕೋ ಅಮ್ಮ, ನಿನ್ ಕಡೆ ಸ ನಿನ್ ದೇವ್ರ ಮೇಲೆ ಪ್ರೀತಿ ಇದ್ರೆ, ನಂಬಿಕೆ ಇದ್ರೆ ಬಂದೇ ಬರ್ತಾರೆ ದೇವ್ರು, ಎಲ್ಲ ದೇವ್ರು ನಿನ್ನ ತೋರಿಸ್ತೇನೆ ಕೂತ್ಕೋ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಕೂತ್ಕೊಂಡೆ ಸರ್, ಒಂದ್ ಫಿಫ್ಟೀನ್ ಮಿನಿಟ್ಸ್ ವರ್ಗು ನನ್ಗೆ ಯಾವ್ದೇ ತರದ ಅನುಭವ ಆಗ್ಲಿಲ್ಲ.
ಹ್ಞೂ
ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ಅವ್ರು ಹೇಳಿದ್ರು, ನೀನು ಅನುಮಾನ ಪಡ್ಬೇಡ, ಸುಮ್ಮನೆ ಶಾಂತ ರೀತಿಯಿಂದ ಕೂತ್ಕೋ, ಗೊಂದಲ ಬಾಳ್ ಮಾಡ್ಕೋತಾ ಇದೀಯಾ ಅಂತ ಹೇಳಿದ್ರು.
ಹ್ಞೂ
ಅದು ನನ್ ಗಾಬರಿನೂ ಇತ್ತು, ಏನಪ್ಪಾ ಅಂತ ಅಂತ ಹೇಳಿ. ಆಮೇಲೆ ನನ್ ಕೂತಾಗ ಸರ್, ನನ್ಗೆ ಫಸ್ಟ್ ಬಂದಿದ್ದು ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ.
ಆ ಆಂಜನೇಯ ಸ್ವಾಮಿನ ಹಾ ಆಂಜನೇಯ ಸ್ವಾಮಿ ಕರೆಸ್ಕೊಂಡ್ ಬಂದ್ರು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ನನ್ ಯಾವ ದೇವ್ರು ನನ್ಗೆ ತುಂಬಾ ಇಷ್ಟ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನು ಅವ್ರು ಹೇಳಿದ್ದು ಆ, ಅದೊಂದು ನಂಗೆ ತುಂಬಾ ಮಿರಾಕಲ್ ಅನ್ಸುತ್ತೆ ಸರ್.
ಹ್ಞೂ ಹ್ಞೂ
ನನ್ಗೆ ಅವ್ರೇನ್ ಹೇಳಿದ್ರು, ಯಾವ ದೇವ್ರನ್ನ ಕರಿತೀಯ ನೀನು, ನಿನ್ ನಿನ್ ಇಷ್ಟವಾದ ದೇವ್ರು ರಾಯರಿದ್ದಾರಲ್ಲ ಕರಿ ಅಂತ ಹೇಳಿದ್ರು.
ಹ್ಞೂ
ಅವ್ರಿಗೆ ನಾನ್ ಯಾವ್ದೇ ರೀತಿಯಾಗಿ ನನ್ನ ರಾಯರ ಭಕ್ತಿ ಅಂತ ಹೇಳಿರ್ಲಿಲ್ಲ.
ಹ್ಞೂ
ಆಮೇಲೆ ನನ್ಗೆ ನನ್ ರಾಯರ ಪರಿಚಯನೂ ಅವ್ರಿಗೆ ನಾನ್ ಹೇಳ್ಕೊಟ್ಟಿದ್ದಿಲ್ಲ.
ಹ್ಞೂ
ಆ ಇವ್ರು ಒಮ್ಮೆ ನೀವು ಕರಿತೀಯಲ್ಲ ರಾಯರನ್ನ ಕರಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಅಲ್ಲೊಂಥರ ನನ್ಗೆ ಶಾಕ್ ಆಯ್ತು, ನನ್ಗೆ ಇವ್ರು ಏನಪ್ಪಾ ಹಿಂಗಂತ ಇದಾರೆ ಅಂತ ಹೇಳಿ. ಆಮೇಲೆ ನೋಡಿದ್ರೆ ಆಂಜನೇಯ ಸ್ವಾಮಿ ದರ್ಶನ ಕೊಟ್ರು. ಆಂಜನೇಯ ಸ್ವಾಮಿ ದರ್ಶನ ಆದ್ಮೇಲೆ ನನ್ಗೆ ಸಿಕ್ಕಿರುವಂತದ್ದು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮತ್ತೆ ನನ್ನ ರಾಯರು.
ಹ್ಞೂ
ಅಮ್ಮ ಎಲ್ಲಿಗೆ ಹೋಗಿದ್ದೆ ಹೇಳು, ದೇವರು ಎಲ್ಲಿಗೆ ಕರ್ಕೊಂಡೋಗಿದ್ರು?
ಆ ನನ್ಗೆ ಫಸ್ಟ್ ಆಂಜನೇಯ ಸ್ವಾಮಿ ನಮ್ ಮನೆಗೆ ಕರ್ಕೊಂಡ್ ಹೋದ್ರು ಸರ್. ನಮ್ ಮನೆಗೆ ಕರ್ಕೊಂಡ್ ಹೋಗಿ ನಮ್ ಮನೇಲಿ ಏನೋ ದೋಷ ಇದು, ನಮ್ಮ ಅಮ್ಮಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನ
ನಾವು ಹೇಳಿದ್ ಕರ್ಕೊಂಡೋದ್ರ ಏನಕ್ಕೆ ಕರ್ಕೊಂಡೋದ್ರ ಹೇಳು ಹೇಳು.
ಅಂದರೆ nagarajappa ಅವ್ರು nagarajappa ಅವರು ಹೇಳಿದ್ದಕ್ಕೆ ಕರ್ಕೊಂಡು ಹೋದ್ರಾ?
ತೆಗಿಸ್ಲಿಕ್ಕೆ ಹೇಳಿದ್ರು. ಅದನ್ನ ತೆಗಿಸಿ ನಾನು ಸೀದಾ ಎಲ್ಲೋದೆ
ಇರು ಇರು ಅದನ್ನು ಕೇಳಿ.
nagarajappa ಅವರು ಹೇಳಿದ್ದಕ್ಕೋಸ್ಕರ ಕರ್ಕೊಂಡು ಹೋಗಿದ್ದ ಇಲ್ಲ ಏನಕ್ಕೆ ಕರ್ಕೊಂಡು ಹೋಗಿದ್ದು ನಿಮ್ಮ ಮನೆಗೆ?
ಇಲ್ಲ, ಅವ್ರು ಹೇಳಿದ್ರು ನಿಮ್ ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಹೋಗು ನೋಡ್ಕೊಂಡ್ ಬಾ ಹೋಗು ಅಂತ ಕಳ್ಸಿದ್ರು.
ಹ್ಞೂ
ನಾನು ಅಲ್ಲಿ ಹೋದೆ ಸರ್. ಅಲ್ಲಿ ಹೋದ ತಕ್ಷಣ ನನ್ಗೆ ಈ ಒಂದ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಸರ್, ನಮ್ಮ ಮನೆಯಲ್ಲಿ ಒಂದ್ ಆಗಿರುವಂತ ಇನ್ಸಿಡೆಂಟ್, ಅದು ಒಂಥರ ಹೆಂಗಂದ್ರೆ it's miracle. ನನ್ಗೂ ನನ್ಗೂ ನೆನಪಿಲ್ಲ ಅದು.
ಹ್ಞೂ
ನಾನು ಬಹಳ ಚಿಕ್ಕವಳು ಸರ್ ಅವಾಗ.
ಹ್ಞೂ ಹ್ಞೂ
ಸೊ ನನ್ಗೆ ನಮ್ಮಮ್ಮನ್ ಕೇಳಿದಾಗ ಅದು ನಿಮ್ಗೆಲ್ಲ ಹೆಂಗ್ ಗೊತ್ತಾಯ್ತು ಅಂತಲ್ಲ, ಅಂದ್ರೆ ನಮ್ಮ ಮನೆ ಕಟ್ಟುವಾಗ ಪಕ್ಕದ ಮನೆಯವರು ಅದೇನೋ ಮಾಡಿ ಬಿಸಾಕಿದ್ದಾರೆ.
ಹ್ಞೂ
ಅದ್ರಲ್ಲಿ ನನ್ನ ತಂದೆ, ನನ್ನ ತಾಯಿ, ನನ್ನ ಮಾವ ಮಾವಂದ್ರು ಅದ್ರ ಮೇಲೆ ಅಲ್ಲಿಂದ ಅವ್ರಿಗೆ ಪೇನ್ ಚಲೋ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಪೇನ್ ಸ್ಟಾರ್ಟ್ ಆಗಿರೋದ್ರಿಂದ ಇವ್ರು ಹೋಗಿ ಹೋಗು ತಗೋ ಹೋಗ್ ಕರ್ಕೊಂಡ್ ಹೋಗು ನಿಮ್ ಮನೆಗೆ, ನಿಮ್ ಮನೆಗೆ ಹೋಗು ಆಂಜನೇಯ ಅಂತ ಕರ್ಕೊಂಡ ಅಂದ್ರೆ ಹೋದೆ, ಅದನ್ನೆಲ್ಲ ತೆಗೆದು ಹಾಕಿದೆ.
ಹ್ಞೂ
ಆಮೇಲೆ ತೆಗೆದು ಹಾಕಿ ಅವ್ರು ಹೇಳಿದ್ರು ನೀನ್ ಹೋಗು, ಇವ್ರು nagarajappa ಅವ್ರು ಹೇಳಿದ್ರು. ಅಲ್ಲಿಂದ ತೆಗೆದೆಲ್ಲ ಹೋದೆ ಸರ್.
ಹ್ಞೂ
ಹೋದ್ಮೇಲೆ ಅವ್ರು ನನ್ ಕರ್ಕೊಂಡ್ ಹೋಗಿದ್ದು ಮಂಜುನಾಥಗೆ, ಆ ಧರ್ಮಸ್ಥಳಕ್ಕೆ ಕರ್ಕೊಂಡ್ ಹೋದ್ರು.
ಹ್ಞೂ
ಯಾಕಂದ್ರೆ ಇನ್ನೊಂದು ಇದ್ರಲ್ಲಿ ಹೇಳ್ತೀನಿ ನಾನು, ಲಾಸ್ಟ್ ಟೈಮ್ ಇಂಡಿಯಾಗೆ ಬಂದಾಗ
ಧರ್ಮಸ್ಥಳಕ್ಕೆ ಕಳಿಸಿದ್ದು ಯಾರು ಕೇಳು.
ಧರ್ಮಸ್ಥಳಕ್ಕೆ ಯಾರಂತ ಕಳಿಸಿದ್ದು?
ಧರ್ಮಸ್ಥಳಕ್ಕೆ ಹೋಗ್ಲೇ ಇಲ್ಲ ಸರ್.
ಇರು ಇರು,
ಅದಕ್ಕೆ ಏನೋ ಹೊರಟಿದ್ದೆ, ಆದ್ರೆ ಹೋಗ್ಲೇ ಇಲ್ಲ, ಅರ್ಧಕ್ಕೆ ಓಡ್ ಬಂದ್ಬಿಟ್ಟೆ, ಟೈಮ್ ಇಲ್ಲ ಸಾಲಲ್ಲ ಅಂತ.
ಕ ಧರ್ಮಸ್ಥಳಕ್ಕೆ ಯಾರು ಹೋಗಂತ ಹೇಳಿ ಕೇಳು.
ಅಲ್ಲಿವರೆಗೂ ಕರ್ಕೊಂಡ್ ಹೋದ್ರು. ಹೋಗು ನೀನು ಏನೋ ಮರ್ತಿದೀಯ ನೋಡು ಹೋಗು ಅಂತ ಕರೆಸ್ ಕಳ್ಸಿದ್ರು ಸರ್.
ಹ್ಞೂ,
ಅಮ್ಮ
ನನ್ಗೆ ರಾಯ ಇದು ಸಾರಿ ಮಂಜುನಾಥನ ದರ್ಶನ ಆಯ್ತು, ಅಣ್ಣಪ್ಪ ಸ್ವಾಮಿ ದರ್ಶನ ಆಯ್ತು.
ಧರ್ಮಸ್ಥಳಕ್ಕೆ ಅಂದರೆ ಈಗ ಮೇಡಮ್
ಅಲ್ಲಿಂದ ಹಾ
ಅಮ್ಮ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಧರ್ಮಸ್ಥಳಕ್ಕೆ ಕಳಿಸಿದ್ದು ಯಾರು?
ಹೇಳಿ.
ಯಾರು ಧರ್ಮಸ್ಥಳಕ್ಕೆ ಕಳಿಸಿದ್ದು ಅಂತ ಕೇಳ್ತಾವ್ರೆ.
ಹಲೋ, ಹಾ ಹೇಳಿ. ಇವ್ರು nagarajappa ಅವರೇ ಕಳ್ಸಿದ್ದು, ನೀನು ಧರ್ಮಸ್ಥಳಕ್ಕೆ ಹೋಗ್ಬೇಕು, ನೀನು ಹೋಗ್ ನೀನು ಅಂತ ಕಳ್ಸಿದ್ರು.
ಧರ್ಮಸ್ ಹ್ಞೂ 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 ಹ್ಞೂ
ಅಲ್ಲಿಂದ ಹತ್ರ ಅಂತ ಹೇಳ್ದಲ್ಲ, ನಿಮ್ಮೂರಿಂದ
ಆ ಹೋಗ್ ಕಳ್ಸಿದ್ರು.
ನೂರಿಪ್ಪತ್ತು.
ಹ್ಞೂ ಹ್ಞೂ
ಹೋಗಮ್ಮ, ಹೋಗ್ ನೋಡ್ಕೊಂಡ್ ಬಾ, ಹೋಗ್ ಮಂಜುನಾಥನ ಅಣ್ಣಪ್ಪ ಸ್ವಾಮಿನ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಹೋದೆ. ಹೋದ ತಕ್ಷಣ ಅಲ್ಲಿಂದ ನನ್ಗೆ ರಾಯರ್ ಸಿಕ್ರು ಅಂತ ಹೇಳಿ ಧರ್ಮಸ್ಥಳ ಮಂಜುನಾಥನ್ಗೆ ನಮಸ್ಕಾರ ಮಾಡ್ದೇನೆ ಬಂದ್ಬಿಟ್ಟೆ ರಾಯರ ಹತ್ರ.
ಹ್ಞೂ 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 ಹ್ಞೂ
ಆ ರಾಯರ ಹತ್ರ ಬಂದೆ. ಬಂದ ತಕ್ಷಣ ರಾಯರ ಹತ್ರ ನಾನು ಬಹಳ ಹೊತ್ತು ಕೂತೆ. ರಾಯರ ಜೊತೆ ಅವರು ಗಂಧ ಅರಿತಾ ಇರೋದು, ಆಮೇಲೆ ಆ ಬೃಂದಾವನನ್ನ ಕೊಟ್ರು, ಆ ಅರ್ಶಿನ ಕುಂಕುಮ ಅಕ್ಷತೆ ಕೊಟ್ರು.
ಹ್ಞೂ
ಅದನ್ನೆಲ್ಲ ತಗೊಂಡು ಅಲ್ಲೇ ಕೂತಿದ್ದೇನೆ. ಇವ್ರು ಹೇಳ್ತಾ ಇದ್ರು, ಎಲ್ಲಿದೀಯಮ್ಮ ನೀನು ಅಂತ ಹೇಳಿದ್ರು.
ಹ್ಞೂ
ಮಂತ್ರಾಲಯದಲ್ಲಿದ್ದೇನೆ ಅಂತ. ಏನಮ್ಮ ನೀನು ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿಗೆ ನಮಸ್ಕಾರ ಮಾಡ್ದೇನೆ, ನೀನು ಅಲ್ಲಿ ಹೋಗ್ಬಿಟ್ಟಿದ್ಯಲ್ಲ ಅಂತ ಅಂತ ಹೇಳಿ.
ಹ್ಞೂ ಹ್ಞೂ
ಆ ಆಮೇಲೆ ನನ್ಗೆ ತಪ್ಪಾಯ್ತು, ನಾನು ಲಾಸ್ಟ್ ಟೈಮ್ ಅದೇನೆ ಮಾಡಿದ್ದು ಅಂತ ಕೇಳ್ಕೊಂಡೆ.
ಹ್ಞೂ
ಮತ್ತೆ ಹೋಗಿ ಧರ್ಮಸ್ಥಳ ಮಂಜುನಾಥಂದು ಮತ್ತೆ ಅಣ್ಣಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡೆ ಸರ್.
ಹ್ಞೂ
ಆ ಮಾಡ್ಕೊಂಡು ನಮ್ಮ ವಾಪಸ್ ನನ್ಗೆ ನಮ್ಮ ಮನೆಗೆ ಕಳ್ಸಿದ್ರು.
ಸೂಪರ್.
ಅಲ್ಲೇನು ಕೊಟ್ಟರು ಕೇಳು.
ಎಲ್ಲಿ
ಇವರು ರಾಯರು ರಾಘವೇಂದ್ರ ಸ್ವಾಮಿ ಏನು ಕೊಟ್ರಮ್ಮ?
ರಾಯರು ಮಂತ್ರಾಲಯದಿಂದ ಅವ್ರು ಬೃಂದಾವನ ಕೊಟ್ಟರು ಅಂತ ಹೇಳ್ತಾರೆ.
ಆ ನಂಗೆ ರಾಯರು ಹೌದು ಸರ್, ನಾನು ಬೃಂದಾವನಕ್ಕೆ ಫಸ್ಟ್ ಹೋಗಿ ಈಗ ನಾನು ಚಿಕ್ಕವಳೆ ಸರ್, ನಾನು ಒಂದ್ ಫಿಫ್ತ್ ಅಲ್ಲ ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ಹೋಗಿರೋದು ಮಂತ್ರಾಲಯಕ್ಕೆ.
ಇರು, ಇನ್ನೂ ಒಂದು ಸೀರೆ ಜಾಕೆಟ್ ಕೊಟ್ಟವ್ರೆ. ಅಮ್ಮ ನೀನು ಮರ್ತೋಗಿದೀಯ ನೋಡು ಇನ್ನೂ.
ಅಲ್ಲಿವರೆಗೂ ನಾನು ಹೋಗಿಲ್ಲ, ಮತ್ತೆ ಯಾವಾಗ ಹೋಗಿಲ್ಲ. ನನ್ನ ತಂದೆ ಕರ್ಕೊಂಡು ಹೋಗಿರೋದು. ನನ್ಗೆ ಬೃಂದಾವನಕ್ಕೆ ಕರ್ಕೊಂಡು ಹೋದಾಗ ನನ್ನ ರಾಯರು ನನ್ಗೆ ಅಕ್ಷತೆ ಕೊಟ್ರು ಸರ್, ಸೀರೆ ಕೊಟ್ರು, ಅರ್ಶಿನ ಕುಂಕುಮ ಕೊಟ್ರು, ಆಮೇಲೆ ಬೃಂದಾವನ ಕೊಟ್ಟು nagarajappa ಅವರಿಗೆ ಒಂದು ಕಾಯಿನ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ ಸರ್.
ಹಾಂ, ಕರೆಕ್ಟ್. ನಾನು ಹೋಗಿದ್ದೆ ಇವ್ರ ಹಿಂದೆ, ನಾನು ಹೋಗಿದ್ದೆ.
ಹ್ಞೂ, ಸೂಪರ್.
ಕೇಳಿ,
ಹೇಗಿದೆ ಮೇಡಮ್ ಇದೆಲ್ಲ? ಯಾಕಂದರೆ ಈಗ ಇವಾಗೆಲ್ಲ ನೀವು ಹೇಳಿದ್ದೆಲ್ಲನೂ ನಮ್ಮ ವೀಕ್ಷಕರಿಗೆ ತುಂಬ ಕನ್ಫ್ಯೂಸ್ ಮಾಡುತ್ತೆ. ಹೆಂಗೆ ಅಷ್ಟು ಜಲ್ದಿ ಅಷ್ಟು ಜಲ್ದಿ ಇಲ್ಲಿ ಮಂತ್ರಾಲಯಕ್ಕೆ ಹೋಗೋದಂತೆ, ಇಲ್ಲಿ ಧರ್ಮಸ್ಥಳಕ್ಕೆ ಹೋಗೋದಂತೆ, ಇದು ಸಾಧ್ಯನಾ ಅನ್ನೋ ಥರ ಪ್ರಶ್ನೆ.
ಹೌದು ಸರ್,
ಸೊ ಈಗ ನೀವು ಹೋಗಿ ಬಂದಿದ್ದು,
ಇದು ನನ್ಗೂ ಒಂಥರ ಕ್ವಶನ್ ಮಾರ್ಕ್ ಸರ್, ಇದು ನನ್ಗೂ ಒಂಥರ ಕ್ವಶನ್ ಮಾರ್ಕ್ ಆಗಿತ್ತು.
ಸೊ ಫಿಸಿಕಲಿ ಫಿಸಿಕಲಿ ದೇಹ ಹೋಗಿಲ್ಲ.
ಯಾಕಂದ್ರೆ ಆ ನಾನು ಅದನ್ನೇ ಹೇಳ್ತಾ ಇರೋದು.
ಹ್ಞೂ, ಅಂದರೆ ಇದೆಲ್ಲ ಸೂಕ್ಷ್ಮ ಶರೀರ ಓಡಾಡಿರೋದಲ್ವಾ? ನಿಮ್ಮ ನಿಮ್ಮದು ಸೂಕ್ಷ್ಮ
ಹೌದು ಹೌದು.
ಡೈರೆಕ್ಟ್ ಮಾತಾಡ್ತಾರಲ್ಲ.
ಶರೀರಗಳು. ಸೊ ಇಷ್ಟೆಲ್ಲ ಓಡಾಡಿ ಈ ಥರ ಒಂದು ದೇವರ ದರ್ಶನಗಳನ್ನು ಮಾಡ್ಕೊತ ಇದೆಲ್ಲ ಮಾಡಿದ್ದು ಕ್ಷಣಗಳಲ್ಲೇನೆ.
ಹಾಂ, ಡೈರೆಕ್ಟ್ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಬಂದು ಮಾತಾಡಿದಾರಲ್ಲ, ಅವರು ಬಂದು ಮಾತಾಡಿದಾರಲ್ಲ ಡೈರೆಕ್ಟ್.
ಹಾ,
ಅರ್ಶಿನ ಕುಂಕುಮ ಇವ್ರಿಗೆ ಸೀರೆ ಎಲ್ಲ ಕೊಟ್ಟು ನಾನು ಹೋಗಿದ್ನಲ್ಲ ಜೊತೆಲಿ.
ಇದೆಲ್ಲ ನಾನು ಇದನ್ನೆಲ್ಲ ನಾನು ಏನ್ ಅನ್ಕೋಬಹುದು ಅಂದ್ರೆ ಸರ್, ಈಗ ನಮ್
ಕೇಳಿ, ನಾನು ಹೋಗಿದ್ದು ನಾನು ಕೇಳಿ.
ಹ್ಞೂ.
ಕಡೆ ರೇಖಿ ಮಾಡ್ತಾರೆ ಗೊತ್ತಾ, ಈ ನಮ್ ಈ ಸೈಡ್ ಜನ ಎಲ್ಲ ರೇಖಿ ಮಾಡ್ತಾರೆ. ಓಕೆ, ನಿಮ್ಮಲ್ಲಿ ಇರುವಂತ ನಿಮ್ಮಲ್ಲಿ ಒಳಗ್ ಹೋಗಿ ನಾರ್ಮಲ್ ಆಕ್ಟಿವಿಟೀಸ್ ನೆಲ್ಲ ಇದನ್ ಮಾಡ್ಬೇಕು, ಏನಾದ್ರು ಬ್ಲಾಕ್ ಆಗಿದ್ರೆ
ಓಕೆ ಓಕೆ.
ಈಗ ನಾ ಧರ್ಮಸ್ಥಳಕ್ಕೆ ಅಲ್ಲಿಗೆ ರಾಘವೇಂದ್ರ ಸ್ವಾಮಿ ತಕ್ಕ ನಾನು ಹೋಗಿದ್ದು ನಾನು ಕೇಳು.
ಎನರ್ಜಿ ಬ್ಲಾಕ್ ಅದನ್ನೆಲ್ಲ ತೆಗೆಸ್ಕೊಂಡ್ ಹೋಗಿ ಇದ್ ಮಾಡ್ತಾರೆ. ನಾ ಅದನ್ನೇನಾದ್ರೂ ಮಾಡ್ತಾ ಇದ್ದಾರೆ ಅನ್ಕೊಂಡೆ. ಬಟ್ ಯಾವಾಗ ನನ್ನ ತಾಯಿ ಮನೆಯಲ್ಲ ಹತ್ರ ಹೋದಾಗ ಸರ್, ನನ್ಗೆ ಆಗಿರೋ ಅಂತ ನನ್ಗೆ ಗೊತ್ತಿಲ್ಲ.
ಹ್ಞೂ
ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಸರ್, ಅದು ಯಾರೋ ಪಕ್ಕದ ಮನೆಯವ್ರು ಮಾಡಿದ್ರು. ನನ್ನ ತಾಯಿಗೆ ನಾನು ಫೋನ್ ಮಾಡಿ ಆ ಕೇಳಿದಾಗ ಸರ್, ಹೌದು ಈಗ ಒಂದ್ ತಾಸು ಒಂದ್ ಹಿಂದ್ಗಡೆ ನನ್ ಮೈಯಲ್ಲೇ ಒಂಥರ ಆಯ್ತು, ಏನೋ ನನ್ ಮೈಯಿಂದ ಕಿತ್ಕೊಂಡ್ ಹೋಯ್ತು ಅಂತ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನ್ ಮನೆಗ್ ಹೋದಾಗ ಸರ್, ನನ್ಗೆ ಕಾಣ್ ನನ್ಗೆ ಕಾಣಿಸಿರೋದು ಲಿಂಬೆ ಹಣ್ಣು ಯಾರೋ ಅದಕ್ಕೆ ಮೂಳೆ ಚುಚ್ಚಿದ್ದಾರೆ, ಅದನ್ನ ನನ್ನ ತಾಯಿ ನನ್ನ ತಂದೆ ಅದ್ರ ಮೇಲೆ ಹೋಗಿರೋದುಂಟು.
ಹ್ಞೂ ಹ್ಞೂ
ಆಮೇಲೆ ನಾನು ಇವರು nagarajappa ಅವ್ರು ಹೇಳಿ ತೆಗೆದದನ್ನ ಸುಟ್ಟು ಹಾಕು ಅಂತ ಹೇಳು ಆಂಜನೇಯ ಸ್ವಾಮಿಗೆ ಅಂತ ಹೇಳಿದ್ರು. ಅದನ್ನ ಸುಟ್ಟು ಹಾಕಿದ್ಮೇಲೆ ಸರ್ ಅವ್ರು ಹೇಳಿದ್ರು, ನೀನು ಇನ್ನು ನಂಬಿಕೆ ಬರ್ತಾ ಇರ್ಲಿಲ್ಲ ಅಲ್ಲ
ಹ್ಞೂ
ಅವ್ರ ತಾಯಿ ಕಾಲ ನೋವು ಹೋಗ್ಬಿಟ್ಟಿವೆ.
ನಿನ್ಗೆ, ನಾನು ಏನ್ ಹೇಳಿದೆ ಅಂತ ಹೇಳಿ. ನಾನು ಅಷ್ಟಕ್ಕೆ ಇವ್ರನ್ನ ಹೌದು ಸರ್, ನಂಗೆ ಅವತ್ತು ತುಂಬಾ ಅಂದ್ರೆ ತುಂಬಾ ಸುಸ್ತು ಸರ್, ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಮೈಯಲ್ಲೆಲ್ಲ ಒಂಥರ ಸುಸ್ತು, ಅದ್ ಏನೋ ಗೊತ್ತಿಲ್ಲ, ನನ್ಗೆ ಎಲ್ಲೋ ಹೋಗಿದ್ದೇನೋ ಏನೋ ಒಂಥರ ಟಯರ್ಡ್ನೆಸ್ ಇರುತ್ತಲ್ಲ ಸರ್, ಎಲ್ಲೋ ಹೋಗಿ ಬರ್ತೀವಲ್ಲ ಮನೆಗ್ ಬಂದ ತಕ್ಷಣ ಆ ಟಯರ್ಡ್ನೆಸ್ ಇರುತ್ತಲ್ಲ, ಆ ತರ ನನ್ ಟಯರ್ಡ್ನೆಸ್ ಇತ್ತು ಸರ್.
ಹ್ಞೂ ಹ್ಞೂ. ಹೌದು. ಹ್ಞೂ
ಆಮೇಲೆ ನಮ್ಮಮ್ಮನ ಫೋನ್ ಮಾಡ್ದೆ, ಅಮ್ಮ ನಿನ್ಗೆ ಏನಾದ್ರು ಈ ರೀತಿ ಫೀಲಿಂಗ್ಸ್ ಆಗ ಅಂತ ಹೇಳಿ.
ಹ್ಞೂ
ಆಮೇಲೆ ನಮ್ಮಮ್ಮ ಅವಾಗ ಹೇಳಿದ್ರು, ಇಲ್ಲ ನನ್ಗೆ ಒಂದ್ ತಾಸು ಹಿಂದ್ಗಡೆ ಒಂಥರ ಹೆಂಗಂದ್ರೆ ಈ ಮೈಯಲ್ಲಿ ಏನೋ ಭಾರ ಕಡಿಮೆ ಆದಂಗ ಆಯ್ತು ನನ್ಗೆ, ಆಮೇಲೆ ಕಾಲ್ ಸ್ವಲ್ಪ ಉರಿತಾ ಇತ್ತು, ಅದು ಸ್ವಲ್ಪ ಕಡಿಮೆ ಆಯ್ತು ನನ್ಗೆ ಅಂತ ಹೇಳಿದ್ರು.
ಹ್ಞೂ
ನನ್ಗೆ ಅದೊಂದು ಒಂಥರ ಶಾಕ್ ಸರ್ ನನ್ಗೆ.
ಹ್ಞೂ. ಸೂಪರ್, ಇದು ಒಳ್ಳೆ ಅನುಭವ ನಿಮ್ಮದು. ಯಾಕಂದರೆ ಈಗ ನಾಗರಾಜಣ್ಣವ್ರು ಏನು ಹೇಳ್ತಾವ್ರೆ, ನೀವು ಎಲ್ಲೆಲ್ಲಿ ಓಡಾಡಿದ್ದೀರಲ್ಲ, ನಿಮ್ಮ ಜೊತೆಯಲ್ಲಿ ನಾಗರಾಜಣ್ಣವರು ಬಂದಿದ್ರಾ?
ಹ್ಞೂ, ನಾನು ಹೋಗಿದ್ದು ನಾನು ಕೇಳು ಅವ್ರ ಹಿಂದೆ.
ಹೌದು ಸರ್, ನಾನ್ ಮಂತ್ರಾಲಯಕ್ಕೆ ನನ್ನ ಕರೆಸ್ಕೊಳಮ್ಮ, ನನ್ನನ್ನು ಕರೆಸ್ಕೊ ಅಂತ ಹೇಳೋರು, ನಾನು ಕರೆಸ್ಕೊಂಡೆ ಸರ್.
ಹ್ಞೂ ಹ್ಞೂ
ನೀನು ಕರ್ಸ್ಕೊಳ್ಳೋದಲ್ಲ, ದೇವ್ರು ಕೇಳು ಅಂತ ಹೇಳಿದ್ದು.
ಅವ್ರು nagarajappa ಮಂತ್ರಾಲಯಕ್ಕೆ ಹೋಗಿದ್ದು,
ಹ್ಞೂ
ಹೇಳಪ್ಪ ಅಮ್ಮ.
ಧರ್ಮಸ್ಥಳಕ್ಕೆ, ಧರ್ಮಸ್ಥಳದಿಂದ ಮಂತ್ರಾಲಯಕ್ಕೆ ಹೋಗಿರೋದು, ಆಮೇಲೆ ರಾಯರವ್ರಿಗೆ ತಾಯಿ ಕೊಟ್ಟಿರೋದು.
ಹಲೋ ಹಲೋ ಹಲೋ, ಆ ದೇವ್ರು ಕೇಳು ಕರ್ಸ್ಕ ಅಂತೇಳಿ ಅಂತ ಹೇಳಿದ್ದು ನಾನು.
ಹೇಳಿ.
ನ ನೀನು ಕರ್ಸ್ಕೊಂಡ್ರೆ ಬಂದ್ಬಿಡ್ತೀನಿ ನಾನು.
ಹೌದು ಹೌದು. ಇಲ್ಲ, ನಾನು ಪ್ರಯತ್ನ ಪಟ್ಟೆ ಸರ್.
ಹ್ಞೂ
ನಾನು ನೋಡೋಣ, ಇವ್ರು ಇವ್ರ ಇವ್ರ ಹೆಸರು ಹೇಳಿದ್ರೆ ಅಷ್ಟೇ ಕರೀತಾರ, ನಾನು ಪೂಜೆ ಮಾಡುವಾಗ ಮಾಡೋಣ ಕೇಳೋಣ ಅಂತ ಕೇಳಿದ್ರೆ ನಾನು ಸರ್ ಕೇಳಿದಾಗ ನನ್ಗೆ ಯಾವುದೇ ರೀತಿಯ ಅನುಭವ ಆಗ್ಲಿಲ್ಲ.
ಹ್ಞೂ ಹ್ಞೂ. ಓಕೆ, ಒಳ್ಳೆ ಅನುಭವ ಪಡ್ಕೊಂಡಿದ್ದೀರಾ. ಒಂದು ಒಳ್ಳೆ ಅನುಭವ ನಮ್ಮ ವೀಕ್ಷಕರ ಮುಂದೆ ನೀವು ಹೇಳಿದ್ದೀರಾ. ನೀವು ಕೆನಡಾದಲ್ಲಿ ಏನು ಮಾಡ್ತಾ ಇರೋದು ಮೇಡಮ್? ನಿಮ್ಮ ಪರಿಚಯ ನಾನು ಮಾಡಿಲ್ಲ ನಮ್ಮ ವೀಕ್ಷಕರಿಗೆ.
ಓಕೆ, ನಾನು ಬಂದ್ಬಿಟ್ಟು ಸರ್ ನಾನು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದೀನಿ, ನಾನು doctor ಅಸಿಸ್ಟೆಂಟ್ ಇದ್ದೀನಿ.
ಹ್ಞೂ ಹ್ಞೂ
ಇನ್ನೊಂದು ವರ್ಷ ಆದ್ಮೇಲೆ ನಾನು doctor ಆಗ್ತೀನಿ.
ಹ್ಞೂ
ಸೊ ಇದೊಂಥರ ನನ್ಗೆ miracle sir, to be honest with you ಅಲ್ಲ. ನನ್ಗೆ ತುಂಬಾ ಅದೇ ಹೇಳ್ತೀನಲ್ಲ, ನಾನು ಇಪ್ಪತ್ನಾಲ್ಕು ತಾಸು ನಾನು doctor ಜೊತೆ ಇರೋದ್ರಿಂದ ಅಲ್ಲ, ಇವೆಲ್ಲ ನಾವು ನಂಬೋದಿಲ್ಲ.
ಹ್ಞೂ.
ಆ ಜನ ಅಂತಾರೆ ಏನು ಇವರು ಸಾಯ ಸರಿ.
ಎಷ್ಟು ವರ್ಷ ಆಯಿತು ಮೇಡಮ್ ಅಲ್ಲಿ ಹೋಗಿ? ಎಷ್ಟು ವರ್ಷ ಆಯಿತು ಮೇಡಮ್ ನೀವು ಅಲ್ಲಿ ಹೋಗಿ ಕೆನಡಾಗೆ?
ಈಗ ಒಂದು ಈಗ ಬಂದ್ಬಿಟ್ಟು ಸರ್ ನಾನು ಈಗ ಹದಿನೈದು ವರ್ಷ ಆಯ್ತು ನಾವು ಇಲ್ಲಿ ಬಂದು.
ಹದಿನೈದು ವರ್ಷ, ಓಕೆ. ಸೊ ವಾಪಸ್ಸು ಈ ಕಡೆ ಬರ್ತೀರಾ ಇಲ್ಲ ಅಲ್ಲೇ ಸೆಟ್ಲ್ ಆಗ್ತೀರಾ?
ಹ್ಮ್ ಆ ಬರೋ ಚಾನ್ಸ್ ಕಡಿಮೆನೆ ಸರ್, ಬರೋ ಬರೋ ಚಾನ್ಸ್ ಕಡಿಮೆನೆ ಇದೆ, ಬಟ್ ನೋಡುವ.
ಹ್ಞೂ ಹ್ಞೂ ಬಂದಾಗ ಭೇಟಿ ಮಾಡೋಣ ಮೇಡಮ್.
ಖಂಡಿತ ಸರ್, ಡೆಫಿನೆಟ್ಲಿ ಡೆಫಿನೆಟ್ಲಿ ಮಾಡೋಣ, ಖಂಡಿತ ಭೇಟಿ ಆಗಿದೆ
ಓಕೆ. ಸೊ ಒಳ್ಳೆಯದಾಗಲಿ. ನಿಮ್ಮ ಒಂದು ಮೆಡಿಕಲ್ ಫೀಲ್ಡಲ್ಲಿ ಏನೋ ಒಂದು ಮಾಡ್ತಾ ಇದ್ದೀರಾ ನೀವು. ನಮಗದು ಆ ಫೀಲ್ಡಲ್ಲಿ ಅಷ್ಟು ನಮಗೆ ಟಚ್ ಇಲ್ಲ. ಬಟ್ ಏನಂದರೆ ಒಂದು ವೈದ್ಯರಾಗ್ತಾ ಇದ್ದೀರಾ. ಯಾವ ಇದು ಸೈಕ್ ಯಾವುದು ಮೇಡಮ್ ನಿಮ್ಮ ಡಿಪಾರ್ಟ್ಮೆಂಟ್ ಹೇಳಿದ್ದು ನೀವು?
ಸರ್. ನಾವು ಎಲ್ಡರ್ಲಿ ಕೇರ್ ಮಾಡ್ತೀವಿ. ಆಕ್ಚುಲಿ ನನ್ ಬಂದ್ಬಿಟ್ಟು ಆರ್ಥೋಪೆಡಿ.
ಆರ್ಥೋ ಆರ್ಥೋ
ಹಾ ಸರ್,
ಓಕೆ. ಸೊ ಒಳ್ಳೆಯದಾಗಲಿ. ಯಾರಿಗಾದರೂ ನೆಕ್ಸ್ಟ್ ಏನಾದರೂ ಈ ಮೂಳೆಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆಗಳಿದ್ದರೆ ಸೊ ನಿಮ್ಮ ಮುಖಾಂತರ ಅದನ್ನು ಪರಿಹಾರ ಪಡ್ಕೊಬೋದು ನಾವು ಹಾಸ್ಪಿಟ್ಲ್ ಕೇಸ್ ಆಗಿದ್ದಾಗ.
ಖಂಡಿತ ಖಂಡಿತ ಸರ್, ಡೆಫಿನೆಟ್ಲಿ.
ಹ್ಞೂ. ಸೊ ಒಳ್ಳೆಯದಾಗಲಿ, ತಮ್ಮ ಒಂದು ಕಂಪ್ಲೀಟ್ ಆಗಲಿ ಆ ಕೋರ್ಸ್ ಏನೋ ಮಾಡ್ತಾಯಿದ್ದೀರಾ, ಅದು ಮಾಡ್ಕೊಂಡು ನೆಕ್ಸ್ಟ್ doctor ಆಗಿರಿ. ಅದಾದಮೇಲೆ ನಮ್ಮ ಇಂಡಿಯನ್ಸ್ಗೆ ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಅಲ್ಲೇನಾದರೂ ಬಂದಾಗ ಇಲ್ಲ ನೀವು ಬಂದಾಗ ಸ್ವಲ್ಪ ಕಡಿಮೆ ಇದರಲ್ಲಿ ಕೆಲಸ ಮಾಡಿಕೊಡಿ ಮ್ಯಾಮ್.
ಖಂಡಿತ ಸರ್, ಡೆಫಿನೆಟ್ಲಿ. ನಾವು ಎಲ್ಲ ಭಾರತೀಯರು ಒಂದೇ ತಾಯಿ ಮಕ್ಕಳು ನಾವು, ಎಸ್ಪೆಷಲಿ ಕನ್ನಡಿಗಾಸ್ ಎಲ್ಲರಿಗೂ ನೋಡ್ತಾ ಇರುವಂತ swadesh media ನೋಡ್ತಾ ಇರುವಂತ ಪ್ರತಿ ಒಂದು ವ್ಯೂವರ್ಸಿಗೂ ನಾನು ಕೇಳೋದು ಒಂದೇ, ಆ ನೀವ್ ಮಾಡ್ತಾ ಇರೋ ಚಾನೆಲ್ ನಿಂದ ಸುಮಾರು ಜನಕ್ಕೆ ಒಳ್ಳೇದಾಗಿದೆ ಸರ್.
ಹ್ಞೂ. ಹೌದು ಹೌದು ಹೌದು. ಸೊ ಒಳ್ಳೇದಾಯಿತು.
ಸುಮಾರು ಜನಕ್ಕೆ ಅದು ಒಳ್ಳೇದ ಒಳ್ಳೆ ದಾರಿಯಲ್ಲಿ ತೋರಿಸ್ತಾ ಇದೆ nagarajappa ಅವ್ರ ವಿಡಿಯೋದಿಂದ.
ಹ್ಞೂ.
ಅವ್ರೇನ್ ಎಜುಕೇಟೆಡ್ ಅಲ್ಲ ಸರ್. ಆ ಹೇಳ್ಬೇಕಂದ್ರೆ ದುಡ್ಡು ಮಾಡ್ಬೇಕು, ಏನೋ ಮಾಡ್ಬೇಕು, ಅಥವಾ ನಿಮ್ಗೆ ಗೊತ್ತಿದೆಯಲ್ಲ, ನಿಮ್ ವಿಡಿಯೋಸ್ ಅಲ್ಲಿ ನೀವು ಲಾಸ್ಟ್ ಟೈಮ್ ಯಾವ್ದೋ ಒಂದು ವಿಡಿಯೋ ತೋರ್ಸಕ್ ಅವ್ರು ಏನೋ ಮಾಡಿದ್ರು ಅಂತ ಹೇಳಿ ನೀವು ವಿಡಿಯೋನ ತೆಗೆದು, ಅದು ನನಗೆ ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ ಸರ್ ನಿಮ್ಮನ್ನ.
ಹೌದು. ಹ್ಞೂ ಹ್ಞೂ.
ಯಾಕಂದ್ರೆ ನಿಮ್ಮ ವಾಹಿನಿ ಮುಖಾಂತರ ಅಲ್ಲ, ಜನ ತಪ್ಪು ದಾರಿ ತುಳಿಯೋಕ್ಕಿಂತ ಇದೊಂದು ರೈಟ್ ದಾರಿಯಲ್ಲಿ ಹೋಗ್ತಾರೆ ಅನ್ನೋ ಒಂದು ಭರವಸೆ ಇದೆಯಲ್ಲ, ಅದು ನನಗೆ ತುಂಬಾ I feel very proud of that.
ಹೌದು. ಹ್ಞೂ.
ಮತ್ತೆ ಇಲ್ಲಿ ಬರೋರು ಪ್ರಶ್ನೆ ಮಾಡ್ಕೋಬೇಡಿ, ಆ ನಿಮ್ಗೆ ಅನುಭವ ಬೇಕು ಅಂತಂದ್ರೆ ನೇರವಾಗಿ ಬನ್ನಿ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸೂಪರ್.
ಇದು ಯಾವುದೇ ತರದ ಚಾಲೆಂಜಿಂಗ್ ಜೀವನ ಅಲ್ಲ ಇದು, ಓಕೆನಾ?
ಹೌದು ಹೌದು ಹೌದು.
ನೀವ್ ಬಂದ್ಬಿಟ್ರೆ ನೀವು ಆಗ್ಬಿಡುತ್ತಾ, ಹಿಂಗ್ ಮಾಡ್ಬಿಡುತ್ತಾ ಅಂತ ಅಲ್ಲ.
ಹ್ಞೂ.
ನಾನು ಅದೇ ರೀತಿ ಹೋದವಳು, ಆ ಆಗ್ಬಿಡುತ್ತಾ ಏನಾಗುತ್ತೆ ನೋಡೋಣ ಅಂತಂತೇಳಿ ಆ ರೀತಿ ಚಾಲೆಂಜ್ ನಿಮಗ್ ನೀವೇ ಕೊಟ್ಕೋಬೇಡಿ.
ಹೌದು. ಹ್ಞೂ.
ಆ ಬಂದ್ ನೋಡಿ, ಅನುಭವ ಪಡ್ಕೊಳ್ಳಿ, ಆ ಯಾಕಾಗಲ್ಲ, ಹಾಗೆ ಆಗುತ್ತೆ ಅನ್ನೋದು ನಂಬಿಕೆ ನಂದು ಸರ್.
ಅಷ್ಟು ನಂಬಿಕೆ ಒಂದು ಇಂಪಾರ್ಟೆಂಟ್ ಇರಬೇಕು ಎಲ್ಲ ಕಡೆ. ಆಗುತ್ತೋ ಬಿಡುತ್ತೋ ಫಸ್ಟ್ ಹೋಗಿ ಒಂದು ಆನೆಸ್ಟಾಗಿ ಒಂದು ಪ್ರಯತ್ನ ಪಡೋದು ಒಳ್ಳೆಯದು.
ಹೌದು ಸರ್,
ಸೊ ಅದರಲ್ಲಿ ನಮ್ಗೆ ಆಗಿಲ್ಲ ಅಂದಾಗ ಅಲ್ಲಿಂದ ನೆಕ್ಸ್ಟ್ ಬಿಟ್ಟು ಮೂವ್ ಆಗೋದು ಒಳ್ಳೆಯದು. ಬಟ್ ನಮ್ಗೆ ಆಗ್ತಾಯಿದೆ ಇಲ್ಲ ಒಳ್ಳೇದಾಯಿತು ಅಂದಮೇಲೆ ಅದನ್ನು ಅಕ್ಸೆಪ್ಟ್ ಮಾಡಬೇಕಾಗುತ್ತೆ, ಅದು ಮಾಡೋದು ಒಳ್ಳೆಯದೇ ಆವಾಗ.
ಹೌದು ಸರ್, ಹೌದು ಸರ್.
ಸೊ ಒಳ್ಳೇದಾಗಲಿ ಮೇಡಮ್.
ಈಗ ನಾವೀಗ ಹಾಸ್ಪಿಟ್ಲಿಗೆ ಹೋದಾಗ ಹಾಸ್ಪಿಟ್ಲಿಗೆ ಹೋದಾಗ doctor ಹತ್ರ ನಾವು ಏನೋ ಒಂದ್ ಸರ್ಜರಿ ಮಾಡಕ್ ಹೋಗಿರ್ತೀವಿ.
ಹ್ಞೂ ಹೌದು.
ಆ doctor ನಮ್ಗೆಲ್ಲಾ ತರದಿಂದ ನೋವನ್ನು ಕಡಿಮೆ ಮಾಡ್ತಾನೆ ಅಂತ ಅಂತ ಹೇಳುದು ನಾವು, ಅವ್ನ್ ಪ್ರಯತ್ನ ಅವ್ನ್ ಪಡ್ತಾ ಇದ್ದಾನೆ ಅಲ್ವಾ, ಅವ್ನ್ ದೇವ್ರಲ್ಲ, ಬಟ್ ಅವ್ನ್ ಪ್ರಯತ್ನ ಪಡ್ತಾ ಇದ್ದಾನೆ.
ಹಾಂ, ಹೌದು ಹೌದು, ಪ್ರಯತ್ನ ಪಡ್ತಾ ಇರೋದು.
ಆ doctor ಇಂದ ನಿಮ್ಗೆ ಒಳ್ಳೇದಾಗ್ತಾ ಇದೆ ಅಂದ್ರೆ ಯಾಕೆ ಹೋಗ್ಬಾರ್ದು? ಒಂದ್ಸಲಿ ನೋಡ್ರಲ್ಲ, ಹೋಗಿ ಅಲ್ಲ ನೋಡಿ, ಅನುಭವ ಪಡ್ಕೊಳ್ಳಿ, ಯಾರ್ ಬೇಡ ಅಂದ್ರು, ಹೌದ್ ತಾನೆ?
ಹೌದು ಹೌದು ಹೌದು. ಹ್ಞೂ, ಸತ್ಯ.
ಒಳ್ಳೇದಾಗ್ಲಿ ಸರ್, ನಿಜವಾಗ್ಲೂ ಅವರಿಂದ ತುಂಬಾ ಒಳ್ಳೇದಾಗಿದೆ, ನನಗಂತೂ ತುಂಬಾ ಒಳ್ಳೇದಾಗಿದೆ. ಯಾವ್ದೇ ತರ ದುಡ್ಡು ವ್ಯವಹಾರ ಆಗಿಲ್ಲ, ಆ ಮತ್ತೆ ಒಳ್ಳೇದು ಮಾಡ್ಕೊಟ್ಟಿದ್ದಾರೆ ಸರ್.
ಹ್ಞೂ, ಓಕೆ, ಒಳ್ಳೇದಾಯಿತು ಮೇಡಮ್.
ಸುಮ್ನೆ ಅನ್ಬಾರ್ದು, ಆ ದೇವ್ರವ್ರಿಗೆ ಚೆನ್ನಾಗಿರ್ಲಿ ಅಂತ ಕೇಳ್ತೀನಿ.
ನೀವು ಇಷ್ಟೆಲ್ಲ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನ ನಾಗರಾಜಣ್ಣವ್ರ ಪರವಾಗಿ ನೀವು ಮಾತಾಡಿದ್ರಿ ಮತ್ತು ನಿಮ್ಮ ಅನುಭವಗಳೇನು ಒರಿಜಿನಲ್ ಆಗಿದೆ ಅವುಗಳನ್ನ ನೀವು ನೀಟಾಗಿ ನಮ್ಮ ವೀಕ್ಷಕರ ಮುಂದೆ ಹೇಳಿದ್ದೀರಾ. ಸ್ಪೆಷಲಿ ನೀವು ಒಂದು ಒಳ್ಳೆಯ ಕೇಸ್ ಅಂತ ನಾವು ಕರಿಬೋದು, ಇಲ್ಲಾಂದರೆ ಒಳ್ಳೆಯ ಒಂದು ಸಜೆಷನ್ ನಮ್ಮ ವೀಕ್ಷಕರಿಗೆ ನಂಬಿಕೆ ಬರಬೇಕು ಅಂದರೆ ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ಹೇಳಿದಾಗ ಬಿಡು ಇವರೆಲ್ಲ ಏಳು ಕೋಟಿ ಏನೋ ಪ್ಲ್ಯಾನ್ ಮಾಡಿ ಮಾತಾಡ್ಸಿರ್ಬೋದು ಅಂತ ಅನ್ಕೋತಾರೆ.
ಹಾ ಸರ್.
ಸೊ ಈ ಥರ ಒಂದು ನೀವು ಆಲ್ರೆಡಿ ಪ್ರೊಫೆಷ್ನಲ್ಲಾಗಿ ಒಂದು ಸೈನ್ಸ್ ಸ್ಟೂಡೆಂಟು, ಅದಾದಮೇಲೆ ನೆಕ್ಸ್ಟ್ ನೀವು doctor ಮಾಡ್ತಾಯಿದ್ದೀರಾ, ಇವುಗಳನ್ನೆಲ್ಲ ಅಷ್ಟೊಂದು ಈಸಿಯಾಗಿ ಒಪ್ಪಲ್ಲ.
ಹ್ಮ್ ಹ್ಮ್
ನೀವು ಪ್ರಾಕ್ಟಿಕಲಾಗಿ ಇವುಗಳನ್ನ ಯೋಚನೆ ಮಾಡಿ ಅದನ್ನು ರಿಸರ್ಚ್ ಮಾಡಿ ಆಮೇಲೆ ನಿಮ್ಮ ಅನುಭವಕ್ಕೆ ಪಡೆದು ಆಮೇಲೆ ಒಪ್ಪಿರೋದು ನೀವು. ಹಾಗಾಗಿ ನಿಮ್ಮ ಒಂದು ಅಭಿಪ್ರಾಯ ತುಂಬ ಒಂದು ಒಳ್ಳೆಯದಾಗಿದೆ ಈಗ ನಮ್ಮ ನಾಗರಾಜಣ್ಣವ್ರಿಗೆ.
ಹೌದು.
ಸೊ ಕೆಲವರಿಗೆ ಯಾಕೆಂದರೆ ನಂಬಿಕೆ ಇಲ್ಲದೆ ಇರೋರಿಗೆ ಇವರು ಮಾತಾಡೋದು ಒರಟು, ಅವ್ರು ಇರೋದು ಒರಟು.
ಹ್ಮ್ ಹ್ಮ್
ಕೆಲವರಿಗೆ ಇವರು ಬಿಹೇವಿಯರು ಕೆಲವೊಂದು ಸರಿ ಇಮ್ಮಿಡಿಯೇಟಾಗಿ ಕೋಪ ಬರ್ಸ್ಬೋದು, ಇಮ್ಮಿಡಿಯೇಟಾಗಿ ಇವರು ರೇಗ್ಬಿಡ್ತಾರೆ, ಯಾಕಂದರೆ ಅಷ್ಟು ಪೇಷನ್ಸ್ ಇಲ್ಲ, ಮಾತಾಡೋಷ್ಟು ತಾಳ್ಮೆ ಇಲ್ಲ.
ಹೌದು ಸರ್, ಹೌದು.
ಸೊ ಹಾಗಾಗಿ ಕೆಲವರಿಗೆ ಇಷ್ಟ ಇಲ್ಲದೆ ಆಗ್ಬೋದು.
ನನ್ಗೂ ಒಂದ್ಸಲ ಅನುಭವ ಆಗಿದೆ.
ಹ್ಞೂ
ಆ ನನ್ಗೂ ಒಂದ್ ನನಗೂ ಒಂದ್ಸರಿ ಅನುಭವ ಆಗಿದೆ ಸರ್. ಯಾಕಂದ್ರೆ ಅವ್ರ ಕೋಪ ಏನಂದ್ರೆ ನೀವು ನೇರವಾಗಿ ಮಾತಾಡ್ಬೇಕು, ಹೌದು ತಾನೇ?
ಹ್ಞೂ ಹೌದು
ನಾವು ಫೋನ್ ಮಾಡಿ ಫೋನ್ ಮಾಡಿ ಸರ್ ಅಲ್ಲಿ ಪ್ರಾಬ್ಲಮ್ ಇದೆ ಸರ್, ಆ ಆ ಫ್ಯಾಮಿಲಿ ಹಿಂಗಾಗಿದೆ ಸರ್, ಈ ಫ್ಯಾಮಿಲಿ ನಿಮ್ಗೇನ್ ಪ್ರಾಬ್ಲಮ್ ಆಗಿದೆ ನಾನು ಹೇಳೋದೇ ಇಲ್ಲ ಅಲ್ವಾ? ಬರೀ ನಮ್ ಫ್ಯಾಮಿಲಿಗೆ ಅದಾಗ್ತಾ ಇದೆ, ನೀವು ಅಲ್ಲಿಂದ ಮಾಡ್ಬೋದಾ ಅಂತ ನಾವು ಕ್ವಶನ್ ಮಾಡ್ತೀವಿ.
ಹ್ಞೂ ಹೌದು ಹ್ಞೂ
ಅವ್ರಿಗೂ he also have time ಅಲ್ಲ, ಅವ್ರಿಗೂ ಫ್ಯಾಮಿಲಿ ಇದೆ.
ಹೌದು
ನಾವು ಸುಮ್ನೆ ಆ ರೀತಿ ಮಾಡಬಾರ್ದು. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ ನೇರವಾಗಿ ಹೇಳಿದ್ರೆ ಅವರು ಸಾಫ್ಟ್ ಆಗಿ ಮಾತಾಡ್ತಾರೆ. ಬಟ್ ನನ್ಗೆ ಯಾವ್ದೇ ತರದ ಆ, ಕೆಟ್ಟ ಶಬ್ದಗಳಾಗಿ ಉಪಯೋಗ ಮಾಡಿಲ್ಲ sir, to be honest with you ಅಲ್ಲ.
ಹ್ಞೂ ಸೂಪರ್.
ಆ ರೀತಿ ನನ್ಗೆ ಯಾವ್ದೇ ರೀತಿ ಅನುಭವ ಆಗಿಲ್ಲ. ಆದ್ರೆ ಆ, ನೇರವಾಗಿ ಮಾತಾಡ್ತಾರೆ, ಹೌದು ನೇರವಾಗಿ ಮಾತಾಡ್ತಾರೆ.
ಹ್ಞೂ
ನೇರವಾಗಿ ಮಾತಾಡೋರು ಸ್ವಲ್ಪ ಜನಕ್ಕೆ ಅದು ಆ, ಇದು ಆಗುತ್ತೆ. ಸಾಫ್ಟ್ ಆಗಿ ಮಾತಾಡೋರು ಸ್ವಲ್ಪ ಒಳ್ಳೆಯವ್ರು ಅನ್ಸುತ್ತೆ. ಬಟ್ ಎನಿ ಅವ್ರವ್ರ ಒಪಿನಿಯನ್ ಅಲ್ಲ ಸರ್.
ಅಷ್ಟೇ ಅಷ್ಟೇ. ತುಂಬ ಒಳ್ಳೆಯದಾಯಿತು ಮೇಡಮ್, ನೀವು ನಮ್ಮ ಜೊತೆ ಮಾತಾಡಿ. ಹ್ಞೂ, ನಮಸ್ಕಾರ madam.
Thank you sir, thank you, thank you so much.
Thank you, ನಮಸ್ಕಾರ. ಹಾಂ, So ವೀಕ್ಷಕರೇ, ಇವರು ಕೆನಡಾದಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಆರ್ಥೋ ಇದರಲ್ಲಿ ಮೂಳೆಗೆ ಸಂಬಂಧಪಟ್ಟಂತೆ. ಸೊ ಮೈನ್ doctor ಹತ್ರ ಕೆಲಸ ಮಾಡ್ತಾಯಿದ್ದಾರೆ, ಜೂನಿಯರ್ ಥರ ಅನ್ಕೋಬೋದು. ಹದಿನೈದು ವರ್ಷದಿಂದ ಅವರು ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವರು ಜೂನಿಯರ್ ಅಲ್ಲ, ಅವ್ರಿಗೆ ಎಲ್ಲ ಗೊತ್ತಿರುತ್ತೆ, ಎಲ್ಲ ಕೆಲಸ ಅವ್ರ ಕೇಸ್ ಹ್ಯಾಂಡಲ್ ಮಾಡೋ ಲೆಕ್ಕಕ್ಕೆ ಇರ್ತಾರೆ. ಅವ್ರು ಇನ್ನೊಂದು ವರ್ಷ ಆದರೆ ಕೋರ್ಸ್ ಕ ಅದು ಮುಗೀತದೆ. ಅದಾದಮೇಲೆ ನೆಕ್ಸ್ಟು ಪ್ರೊಫೆಷ್ನಲ್ಲಾಗಿ ನಾವು ಒಂದು ಆರ್ಥೋಗೆ ಸಂಬಂಧಪಟ್ಟಂತೆ ಸೊ doctor ಆಗ್ತಾರೆ. ಸೊ ಆ ವಿಚಾರ ಅವರು ತುಂಬ ಖುಷಿಪಟ್ಟು ಮಾತಾಡಿದ್ರು. ಯಾಕಂದರೆ ನಮ್ಮ ಈ ಒಂದು ಫೀಲ್ಡು ಎಷ್ಟು ಕಷ್ಟ ಆಗುತ್ತೆ ಇದನ್ನು ನಾವು ಬೇರೆಯವ್ರಿಗೆ ಹೇಳಿದ್ರೆ ಅದನ್ನು ಒಪ್ಪೋದಿಲ್ಲ. ಬಟ್ ಇವರು ಒಪ್ಪಿದ್ದಾರೆ ಅಂದಮೇಲೆ ಅದು ಸುಮ್ಮನೆ ಒಪ್ಪಲ್ಲ ಅವರು, ಅದರಲ್ಲಿ ಅನುಭವ ಪಡೆದು ಒಪ್ಪಿದ್ದಾರೆ. ಸೊ ನಾಗರಾಜ ಅಣ್ಣವರು ಅವರಲ್ಲಿ ಏನೋ ಒಂದು ವಿದ್ಯೆ ಇದೆ, ಅವರಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಅದು ಅವರನ್ನು ಕೆಲಸ ಮಾಡಿಸ್ತಾ ಇದೆ. ಬಟ್ ಕೆಲವೊಂದು ಸರಿ ಅವರು ಅವರಲ್ಲಿರೋ ಟೆನ್ಷನ್ನು, ಕೆಲವೊಂದು ಸರಿ ಅವರು ಮಾತಾಡೋದು ಒರಟಾಗಿರ್ಬೋದು, ಬಟ್ ಅಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಸೊ ಯಾರಿಗೆ ಅನುಕೂಲ, ಯಾರಿಗೆ ಇದು ಅವಶ್ಯಕತೆ ಇದೆ ಅವರು ಇದನ್ನು ಬಳಸ್ಕೊಳ್ಳಿ. ಎಲ್ಲರೂ ಹೋಗೋದು ಬೇಕಾಗಿಲ್ಲ, ಇಷ್ಟ ಇರೋರು ಹೋಗ್ಬೋದು, ಇಷ್ಟ ಇಲ್ಲದೆ ಇರೋರು ಬಿಡ್ಬೋದು. ಸೊ ಓಪನಾಗಿ ಹೇಳಿ ಬಿಡ್ತಾಯಿದ್ದೀವಿ. ಯಾರಾದರೂ ಅವರ ಅವ್ರನ್ನ ತಡ್ಕೊಳ್ಳೋರು ಇದ್ದರೆ, ಅವರು ಅವರು ಕೋಪದಲ್ಲಿ ಮಾತಾಡ್ತಾರೋ ಇನ್ನೊಂದು ಮಾತಾಡ್ತಾರೋ, ಏ ಇಲ್ಲಪ್ಪ ನಂದೇನೋ ಸಮಸ್ಯೆ ಐತೆ ಹೋಗಿ ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ, ಅವ್ರು ಹೆಂಗಾನ ಮಾತಾಡ್ಕೊಳ್ಳಿ ಅನ್ನೋರು, ಸೊ ಅವ್ರ ಹತ್ರ ಹೋಗಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.